ಮಾಡ್ಕೊಳ್ಳೋದು. ಹುಟ್ಟು ಸಾವು ಇಲ್ಲದಂತ ವಸ್ತು ಯಾವುದು? ಅದು ಆತ್ಮ ಪರಮಾತ್ಮ. ಅಂತ ಯಾವ ಪರಮಾತ್ಮನೇ ನಾನು ಅಂತ ತಿಳಿದಾಗ, ಆ ಪರಮಾತ್ಮ ನಾನು ಅಂತ ತಿಳಿದಾಗ ಇವೆಲ್ಲ ಕೂಡ ಏನಾಗ್ತಾವ, ಯಾವುದು ಬಾಧೆ ಅನ್ನುವಂಥದ್ದು ನಮಗ ಬರುವುದಿಲ್ಲ. ಅದಕ್ಕೆ ಅಂತ ಕರ್ತವ್ಯ ಅನ್ನುವಂಥದ್ದನ್ನು ಮಾಡು. ಯಾವುದು? ಆನಾರೆಂದು ವಿಚಾರಿಸು. ಹಂಗ ನಾನು ಯಾರಪ್ಪ, ನಾನು ಯಾರು ಅಂತಂದ್ರೆ ತಮ್ಗೆ ಯಾರಿಗೂ ಗೊತ್ತಿಲ್ಲ. ಇನ್ನೊಬ್ರು ಕೇಳಿ ಹೇಳ್ತೀರಿ, ಇವ್ರು ಯಾರಂದ್ರೆ ಗೊತ್ತಿಲ್ಲ ಅಂತೀರಿ ನೀವು. ಇನ್ನೊಬ್ರು ಕೇಳಕತ್ತಿಲ್ಲ ಇನ್ನೊಂದು, ನಾನು ನೀನು ಯಾರು? ನಮ್ಮನ್ನ ಕೇಳಕತ್ತಾರ, ನೀನ್ ಯಾರು? ನಾವು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಇದ ಮಾತನ್ನ ವಸಿಷ್ಠ ರಾಮನ ಕೇಳಿದ್ರಂತ. ರಾಮ ನೀನು ಯಾರಪ್ಪ ಅಂತ ಕೇಳಿದ. ಅಂದಾಗ ಆ ರಾಮ ಹೇಳ್ದ, ನಾನು ದಶರಥನ ಕಂದ, ದಶರಥನ ಮಗ ಅಂದ. ನಿಮ್ಮ ಅಪ್ಪನ ಕೇಳಿಲ್ಲ ನಾನು, ನೀ ಯಾರ ಮಗ ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಹೆಸರು ಹೇಳು. ಏನ ನಿಮ್ಮ ಅಪ್ಪನ ಕೇಳಿಲ್ಲ, ನೀ ಯಾರು ಅಂತ ಕೇಳಿದ ಅಂದ. ಅವ ಸೀತಾಪತಿ ಅಂದ, ಅಂದ್ರೆ ಸೀತೆಯ ಗಂಡ ಅಂದ. ನೀ ಯಾರ ಗಂಡ ಅಂತ ನಾ ಕೇಳಿಲ್ಲ, ಏನ್ ನೀ ಯಾರು ಅಂತ ಕೇಳಿ ನಾನು. ಅಂದಾಗ ಏನಂದ, ಈ ಶರೀರ ನಾನಂದ. ಶರೀರ ನಾವು ಕರೆ ಇದು ಇಲ್ಲ, ಈ ಶರೀರ ನಾಶಕ್ಕೆ ಹೋಗುತ್ತೆ, ನಮ್ಮ ಕಡೆ ನಾಶಕ್ಕೆ ಹೋಗುತ್ತೆ ಅಂದಾಗ ಹಂಗಾರೆ ನೀ ಯಾರು ಅಂದ್ರೆ ಗುರುದೇವ ನಾ ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದಾಗ ಅವಾಗ ವಸಿಷ್ಠರು ಏನ್ ಮಾಡ್ತಾರ, ನಮ್ಮ ಸ್ವರೂಪವನ್ನ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅದಕ್ಕೆ ವಿಚಾರಿಸುವಂತ ಆರು ನಾನೆಂದು ವಿಚಾರಿಸು. ಏನ್ ವಿಚಾರ ಮಾಡು. ಈಗ ನಾವು ವಿಚಾರ ಮಾಡಿಲ್ಲ, ವಿಚಾರ ಮಾಡಲಾರ್ದಕ್ಕಾಗಿ ಅವಿಚಾರದಲ್ಲಿ ಬಂದಿದ್ದೇನು. ಅವಿಚಾರ ಏನಾಗತ್ತ ಬಂದ ವಿಚಾರನ ನಿವರ್ತತೆ. ಅವಿಚಾರದಿಂದ ನಮಗ ಬಂದ್ ಬಂದದ. ವಿಚಾರ ಮಾಡಿದ್ರ ಅಲ್ಲಿ ಏನಿಲ್ಲ ಬಂದ್ ಅನ್ನುವಂಥದ್ದು ಅದು ನಮಗೆ ಇಲ್ಲಪ್ಪ, ಇಲ್ಲ. ನಾನು ಈಗ ಆ ಹೊತ್ತು ಮೂರು ಸಂಜೆಗೆ ಮಬ್ಬುಗತ್ತದ್ರೊಳಗ ಆ ನೀವು ಹೊಸಂತ ಒಂದು ಹಗ್ಗ ಹುಷಾರ್ ಬಿದ್ದಿರ್ತದ, ಅದು ಮನೆ ಬಾಗಿಲು ಹೊರಗೆ ಬಿದ್ದಿರ್ತದ ಅದು. ನೀವ ಬರ್ತೀರಿ, ಮಬ್ಬಗತ್ತಿರ್ತದ, ಅದು ಹಾವು ಕಾಣ್ತದ, ಯಪ್ಪ ಹಾವು ಬಿದ್ದತಿ ಅಂತ ಹೆದರಿ ನಿಂದಿರ್ತೀರಿ ನೀವು. ಹಾವು ಬಿದ್ದ ಹೆದರಿ ನಿಂದಿರ್ತೀರಿ, ಏನ ಅವಾಗ ಹೆದರಿಕೆ ಆಗ್ತದ, ನಡುವೆ ಬರ್ತದ ಏನ್. ಅವಾಗ ಬೆಳಕಿನ ತಂದು ಇದು ಎಂತ ಹಾವು ಐತಿ ಯಾವ್ದಂತ ವಿಚಾರಪ್ಪ ಅಂದ್ರೇನು, ಅಲ್ಲಿ ಬೆಳಕನ್ನು ತಂದಾಗ ಅವಾಗ ಗೊತ್ತಾಗ್ತದ ಇದು ಹಾವಲ್ಲ, ಇದು ಹಗ್ಗ ಐತಿ. ಎಲ್ಲಿ ತನಕ ಅಲ್ಲಿ ಬೆಳಕು ಬರುವುದಿಲ್ಲ ಅಲ್ಲಿ ತನಕ ಹಾವು ಕಾಣ್ತದ. ಯಾವಾಗ ಬೆಳಕು ಬಂತು ಅವಾಗ ಯಥಾರ್ಥವಾದಂತಹ ಹಗ್ಗ ಅನ್ನುವಂಥದ್ದು ಹೆಂಗ ಕಾಣುತ್ತದೆಯೋ ಆಗ ನೀವು ವಿಚಾರಕ್ಕೆ ಬಿದ್ದಿ ಅಂದ್ರ, ವಿಚಾರ ಮಾಡಕತ್ತಿದಂದ್ರ ನಾನು ಯಾರು? ಈಗ ನಾವು ತಿಳ್ಕೊಂಡು ಅವರು ಇವರು ಅಂತ ತಿಳ್ಕೊಂಡ್ರಲ್ಲ, ನೀ ಯಾರು ಅಲ್ಲ, ನೀ ಸನ್ಯಾಸಿ ಅಲ್ಲ, ಸಾಧು ಅಲ್ಲ, ಗೃಹಸ್ಥ ಅಲ್ಲ, ಯಾವುದು ಯಾವುದು ನೀನಲ್ಲ. ಹ ಏ ಆ ಗಾಕ್ ಮಾತ್ರ ಹೇಳೋದಲ್ಲ ಆಕೆ ಗಂಡ ವೇಷ ಬಂದರೆ ಗಂಡ ಎಂಬರು, ಮಲೆ ಮಡಿ ಬಂದರೆ ಹೆಣ್ಣೆಂಬರು, ಒಳಗೆ ಸುಳಿಯುವ ಆತ್ಮ ಅದು ಗಂಡು ಅಲ್ಲ ಹೆಣ್ಣು ಅಲ್ಲ, ಅದು ಚೇತನ ಸ್ವರೂಪ ಆದಂಥದ್ದು, ಬೆಳಕಿನ ಸ್ವರೂಪ ಆದಂಥದ್ದು.
ಅಲ್ಲ ಅಂತ ಯಾವ ವಿಚಾರ ಮಾಡ್ತಾರೆ ಎಲ್ಲರೂ. ಯಾವ ವಿಚಾರ ಮಾಡ್ತಾರೆ ಅಂದ್ರೆ ಹೊರಗಿನ ಪ್ರಪಂಚದಲ್ಲಿ ವಿಚಾರ ಮಾಡ್ತಾರೆ. ಆ ವಿಚಾರವನ್ನ ನಮ್ಮ ಮೇಲೆ ಪ್ರಯೋಗ ಮಾಡ್ಕೋಬೇಕು ನಾವು. ವಿಚಾರವನ್ನ ನಮ್ಮ ಮೇಲೆ ಪರಿಹಾರ ಮಾಡ್ಕೋಬೇಕು ನಾವು. ಏ ನಮ್ಮ ಮೇಲೆ ಪ್ರಯೋಗ ಮಾಡ್ಕೊಂಡಾಗ ಏನಾಗ್ತೈತೆ ಅಂದ್ರ ಇದ್ದದ್ದು ಎಲ್ಲಂಗ ಆಗತ್ತಿ, ಇದ್ದದ್ದು ಅದು ಉಳಿತದ. ಈಗ ಒಂದು ಒಂದು ಉದಾಹರಣೆ ಕೊಡ್ತೇನೆ. ಈ ಒಂದು ಮಣ್ಣಿನ ಗಣಪತಿ ತರ್ತಾರ, ಮಣ್ಣಿನ ಗಣಪತಿ ಅದನ್ನ ತಂದಿಟ್ಟು ಅದ್ರ ಮ್ಯಾಗ ಒಂದು ಯಾರು ಕೂಡ ನೀರು ಹಾಕಿಬಿಟ್ರೆ ಏನಾಗತ್ತೆ? ನೀರು ಹಾಕಿದ್ರ ಆ ಗಣಪತಿಯ ಸೊಂಡಿ ಆ ಕೈ ಕಾಲು ಉಳಿತು ಮಣ ಇಲ್ಲ. ಏನ್ ಉಳಿತದ? ಮಣ್ಣು ಉಳಿತದ. ಗಣಪತಿ ಅನ್ನೋದಿಲ್ಲ, ಮಣ್ಣದ, ಮಣ್ಣು ಸತ್ಯದ. ಆ ಮಣ್ಣಿನ ಒಳಗ ನಾಮ ರೂಪದಿಂದ ನೀ ಗಣಪತಿ ಅಂತ ಭಾವ ಮಾಡಿದಿ, ಆಕಾರ ಮಾಡಿದ. ಯಾವಾಗ ನೀರನ್ನ ಗಣಪತಿ ಮೇಲೆ ಹಾಕಿದಾಗ ಆ ಇಲ್ಲದ ಗಣಪತಿ ಇದ್ದಂಗ ಆತು, ಇದ್ದ ಮಣ್ಣು ಉಳಿತು. ಹಂಗ ವಿಚಾರ ಮಾಡಕತ್ತಿದಂದ್ರ ಈ ಇಲ್ದಂತ ಯಾವ ಏನೇನ ತಿಳಿದಂತ ಯಾವ ಬ್ರಹ್ಮಾತ್ಮಕವಾದಂತ ಪ್ರಪಂಚ ಎಲ್ಲಿ ಈ ಶರೀರಾದಿಗಳು ಇವು ಯಾವ ಕೂಡ ಇಲ್ದಂಗ ಆಗ್ತಾ ಇದ್ದಾವ, ಯಾವ ಕೂಡ ಇಲ್ದಂಗ ಆಗ್ತಾ ಇದ್ದಾವ ಎಲ್ಲೇ ವಿಚಾರಕ್ಕೆ ಬಿದ್ದಾಗ. ಅದಕ್ಕೆ ಪೂರ್ವದಲ್ಲಿ ನಮ್ಮ ಚಿತ್ರಪಾಣ ಸ್ವಾಮಿ ಹೇಳಿದ್ರು, ವಿಚಾರಕ್ಕೆ ವಚನ ಮಾಡಿದ್ರು, ವಿರೋಧ ಪರಿಹಾರ ವಿಚಾರ, ವಿರೋಧ ಪರಿಹಾರ ವಿಚಾರ. ವಿರೋಧ ಅಂದ್ರೇನು? ಈ ಶರೀರ ಮೊದಲು ಮಾಡಿಕೊಂಡು ಎಲ್ಲ ಪ್ರಪಂಚ ಅನ್ನುವಂಥದ್ದು ಇದು ವಿರೋಧ ಅಂಶದ, ಇದು ಆತ್ಮ ಅಲ್ಲ, ಇದು ನಾಮರೂಪಾತ್ಮಕವೈತಿ. ಈ ಯಾವ ನಾಮರೂಪಾತ್ಮಕವಾದಂತ ಈ ಯಾವ ಶರೀರ ಮೊದಲು ಮಾಡಿಕೊಂಡು ಎಲ್ಲವನ್ನ ಕೂಡ ಕಳೆದಾಗ ಏನೋ ಒಳಗ ಅಧಿಷ್ಠಾನ ಸ್ವರೂಪವಾದಂಥದ್ದು ಏನು ಆತ್ಮ ಐತಲ್ಲ, ಈ ಯಾವ ಆತ್ಮ ಅನ್ನುವಂಥದ್ದು ಏನ ಅದು ಉಳಿತದಪ್ಪ. ಆದ್ದರಿಂದ ಈ ಆತ್ಮ ಅಂದ್ರೆ ಏನಪ್ಪ ಅಂದ್ರೆ ಬೆಳಕಿನ ಸ್ವರೂಪ, ಬೆಳಕಿಗೆ ಆತ್ಮ ಅಂತಾರೆ, ಜ್ಞಾನಕ್ಕೆ ಆತ್ಮ ಅಂತ ಕರಿತಾ ಇದ್ದಾರೆ. ಆ ಆ ಜ್ಞಾನ, ಆ ಬೆಳಕ ಅದು ಎಲ್ಲೈತಪ್ಪ ಅಂದ್ರೆ ನನ್ನೊಳಗೈತಿ, ನಾ ಬೆಳಕಿನ ಸ್ವರೂಪದಲ್ಲಿ. ಪೂರ್ವ ಹೇಳ ಏನ್ ಯಾರ ಏನ್ ಮಮ್ಮ ಹೊಸ ಜೀವಲೋಕ ಜೀವ ಭೂತನಾಥನ ಭಗವಂತ ಹೇಳಿದ ಅರ್ಜುನ, ನೀ ಏನದಪ್ಪ ಅಂತಂದ್ರೆ ಜೀವ ಅಲ್ಲಪ್ಪ ನೀನು, ನನ್ನ ಅಂಶದಿ, ನನ್ನ ಅಂಶದಿ ನೀನು, ನಾನೇ ಪರಮಾತ್ಮ. ಪರಮಾತ್ಮನ ಅಂಶ ನೀನು ಇರುವುದರಿಂದ ನಿನಗೆ ಹುಟ್ಟು ಸಾವಾದಿಗಳು ಯಾವ ಕೂಡ ಇಲ್ಲ. ಕೇಳ್ತೇನೆ. ಪರಮಾತ್ಮ ಹೆಂಗದ ಅಂತಂದ್ರೆ ಬೆಳಕಿನ ಸ್ವರೂಪ ಪರಮಾತ್ಮದಾನ. ಶಂಕರಾಚಾರ್ಯರು ಸಂಚಾರ ಮಾಡ್ಕೋತ ಹೋದ್ರು ಅಂತ ನಡ್ಕೋತ ಹೋದ್ರು, ಹಸಿವಾಯ್ತು, ಒಂದು ಹೊಲ ಇತ್ತು, ಅಲ್ಲಿ ಒಬ್ಬ ಮುದುಕ ಗಳೆ ಹೊಡಿತಿದ್ದ, ಒಂದು ಗಿಡ ಇತ್ತು, ಹೋಗಿ ಗಿಡದ ಬುಡಕ್ಕೆ ಕೂತರು. ಆವಾಗ ಮನುಷ್ಯ ಯಾರೋ ಕೂತಾರ ಅಂತ ತಿಳ್ಕೊಂಡು ಗಳೆ ಹೊಡೆದು ಬಿಟ್ಟು ಬಂದ. ಏನು ತಾವು ಯಾರು ಅಂತ ಕೇಳಿದ. ಹೆಂಗಪ್ಪ ನಾನು ಅದು ಶಂಕರಾಚಾರ್ಯರು ಅಂತ ಹೇಳಿದ್ರು. ಅವರು ಶಂಕರಾಚಾರ್ಯರು ಅನ್ನುವಂಥ ಹೆಸರು ಕೇಳಿದ್ದೇನೆ, ಮಹಾನ್ ಪಂಡಿತರು, ಮಹಾನ್ ವಿದ್ವಾಂಸರು ಅಂತ ನಾನು ಕೇಳಿದ್ದೇನೆ. ಏನು ಅನಾಯಾಸವಾಗಿ ತಾವು ನನ್ನ ಹತ್ತಿರ ತಾವು ಬಂದಿದ್ದೀರಿ ಏನಿ, ಅದಕ್ಕೋಸ್ಕರ ಭಾಳ ಚಲೋ ಆಯ್ತು. ನಾನು ಗೃಹಸ್ಥ, ನಾನು ಬಾಳೆ ಮಾಡ್ತಕ್ಕಂಥನು, ಅದಕ್ಕೋಸ್ಕರವಾಗಿ ಒಂದೇ ಮಾತಿನೊಳಗೆ ನನಗೆ ಬ್ರಹ್ಮಜ್ಞಾನ ಮಾಡಿಕೊಡ್ರಿ ಅಂತ.
ಒಂದೇ ಮಾತಿನೊಳಗ ಬ್ರಹ್ಮಜ್ಞಾನ ಮಾಡ್ಕೊಡ್ರಿ ಅಂದ. ಎಷ್ಟೋ ವರ್ಷ ತಪಸ್ಸು ಮಾಡಿದ್ರ ಪರಮಾತ್ಮನಲ್ಲಿ ಸಿಕ್ಕಿರ ನಮಗ. ಆ, ಅಂದಾಗ ಅದನ್ನೆಲ್ಲ ಎಲ್ಲರೊಳಗೂ ಕೂಡ ಬೆಳಕು ಅನ್ನುವಂಥದ್ದು ಐತಪ್ಪ, ಎಲ್ಲರೊಳಗೂ ಬೆಳಕೈತಿ. ಆದ್ರ ನಮ್ಮೊಳಗ ಬೆಳಕು ಐತೆ ಅನ್ನುವಂಥದ್ದು ಪ್ರಜ್ಞೆ ನಮಗಿಲ್ಲ, ತಿಳುವಳಿಕೆ ನಮಗಿಲ್ಲ. ಅದಕ್ಕೆ ಏನಂತ ಕರೆದ್ರು? ಮರವ ಮರವ ಅಂತ ಕರೆದ್ರು, ಮರತಿ ಅಂತ ಕರೆದ್ರು. ಸದ್ಗುರು ಅಂತಂದ್ರೆ ಮರು ಹೋಗ್ಬೇಕಾಗಿತ್ತಂದ್ರ ಆ ಮರವಿಗೆ ಏನಂತಾರೋ ಅಜ್ಞಾನ ಅಜ್ಞಾನ ಅಂತ ಕರಿತಾ ಇದ್ದಾರೆ. ಮರವಿಗೆ ಅಜ್ಞಾನ ಅಂತ ಕರಿತಾ ಇದ್ದಾರೆ. ಅಜ್ಞಾನ ಏನ್ ಮಾಡ್ತದಪ್ಪ ಅಂದ್ರೆ ತನ್ನ ನಿಜವನ್ನು ಪರಿಕಿಸದೆ. ಈ ಅಜ್ಞಾನ ಏನ್ ಮಾಡ್ತದ ಅಂದ್ರೆ ನಾ ಯಾರು ಸಹಿತ ಆ ಹಣ್ಣಿನ ಅಂಶ ಆ ಬೀಜ ಕತ್ತಿರಂಗಿಲ್ಲ ಬರಬಾರ್ದು ನೋಡಿ ನೀವು. ಆ? ನಿರ್ಲಿಪ್ತವಾಗಿ ಬೀಜ ಹೆಂಗಿರುವುದು ಹಂಗ ಸಂಸಾರದಲ್ಲಿ ಆ ನಿರ್ಲಿಪ್ತವಾಗಿ ನೀನು ಇದ್ಯಂದ್ರ ಅದೇ ಏನೈತಿ ಮಿಥ್ಯ ಅಂತ ತಿಳಿದಂತೆ ಅದು ನಮಗೆ ಬಾಧಕ ಆಗುವುದಿಲ್ಲ. ಆ ರೀತಿಯಾಗಿ ಕನಸೆಂದರೆ ಅನ್ನೋ ಅರ್ಥ ಈ ಆ- ಅದಕ್ಕೆ ಅರ್ಥ ಏನಪ್ಪ ಅಂದ್ರೆ ಇದಕ್ಕೆ ಯಾವುದು ನನಗೆ ಸಂಬಂಧ ಇಲ್ಲ ಅನ್ನುವಂಥದ್ದನ್ನು ನಾವು ಇಟ್ಕೊಂಡು ನನ್ನ ಸಂಬಂಧ ಯಾರ ಜೊತೆಗೆ? ಪರಮಾತ್ಮ ಜೊತೆಗೆ ನನ್ನ ಸಂಬಂಧ. ನಾ ಪರಮಾತ್ಮ ಸ್ವರೂಪ ಅನ್ನುವಂಥದ್ದನ್ನ ನೀನು ತಿಳ್ಕೊಂಡು ಅಂತ ತಿಳ್ಕೊಂಡು ನಿನ್ನ ಕರ್ತವ್ಯಪ್ಪ ಅಂತೇಳಿ ಆರು ಅನ್ನೋದು ವಿಚಾರಿಸುವಂತ ಇಲ್ಲಿ ಶ್ರೀಮಂತರು ತಿಳಿಸಿದಾರ. ಅಂಥದ್ದನ್ನು ತಿಳ್ಕೊಂಡು ಧನ್ಯರಾಗುವಂತ ಎರಡು ಮಂದಿ ವಿರಾಮ.